Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಡೈಲಿ ಒಂದೊಂದು ವರಮಹಾಲಕ್ಷ್ಮಿ ಸೀರೀಸ್ ಅಂತ ಹೇಳಿಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವೀಟ್ಸ್ ಆಗ್ಬೋದು, ಸ್ಯಾರಿ ಡ್ರಾಪಿಂಗ್ ಆಗ್ಬೋದು. ಅದೇ ರೀತಿಯಾಗಿ ಈ ವರ್ಷ ಈ ಒಂದು ವಿಡಿಯೋನು ಕೂಡ ಸೇವ್ ಮಾಡಿಕೊಂಡು ಮಿಸ್ ಮಾಡದೆ ಹಬ್ಬಕ್ಕೆ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಮುಂಚೆನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ಬೇಕಾಗಿಲ್ಲ ನೋಡಿ. ಇಲ್ಲಿ ಹಾಕೊಂಡಿರುವಂಥದ್ದು ಒಂದು ಗ್ಲಾಸ್ ಬೌಲು ಮತ್ತು ಕಾಯಿನ್ಸು. ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ಟೆನ್ ರುಪಿ, ಒನ್ ರುಪಿ ಅಥವಾ ಟೂ ರುಪೀಸು, ಫೈವ್ ರುಪೀಸ್ ಯಾವ ಕಾಯಿನ್ ಬೇಕಾದ್ರೂ ತೊಗೊಳ್ಬೋದು. ಒಂದು ಸೀಸರು ಮತ್ತು ಟೂ ವೇ ಗಮ್ ಟೇಪ್ ಇಷ್ಟಿದ್ರೆ ಸಾಕು ಸ್ನೇಹಿತರೆ. ಒಂದು ಗ್ಲಾಸ್ ಬೌಲ್ ತೊಗೊಳ್ಬೋದು ಅಥವಾ ಸ್ಟೀಲ್ ಬೌಲ್ ಬೇಕಾದರೂ ತೊಗೊಳ್ಬೋದು. ನೀವು ಚಿಕ್ಕದು ದೊಡ್ಡದು ನಿಮ್ಮ ಇಚ್ಛಾನುಸಾರ ತೊಗೊಳ್ಬೋದು ಸ್ನೇಹಿತರೆ. ಇಷ್ಟಿದ್ರೆ ತುಂಬ ಚೆನ್ನಾಗಿರೋ ಅಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೆಂಟರ್ ಅಟ್ರಾಕ್ಷನ್ ಅಂತ ಹೇಳ್ತೀವಲ್ವ, centre of attraction ಅಂತ, ಆ ರೀತಿಯಾಗಿರೋ ಅಂಥ ಒಂದು ಸೂಪರಾಗಿರೋ ಅಂಥ ಈ ಒಂದು ಡೆಕೋರೇಟಿವ್ ಪೀಸನ್ನು ನಾವು ರೆಡಿ ಮಾಡಿಬಿಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡ್ತಾ ಹೋಗೋಣ. ನೋಡಿ, ನೀವು ನೋಡ್ತಾ ಇದ್ದೀರಾ ಗ್ಲಾಸ್ ಬೌಲ್ಗೆ ಪೂರ್ತಿ ಒಂದು ರೌಂಡ್ ಬರೋ ಥರ ಟೂ ವೇ ಗಮ್ ಟೇಪನ್ನು ಹಾಕೋತಾ ಇದ್ದೀನಿ. ನೀವು ಕಟ್ ಮಾಡಿ ಕಟ್ ಮಾಡಿ ಬೇಕಾದರೂ ಹಾಕೊಳ್ಬೋದು, ಇಲ್ಲ ಒಂದೇ ಸಲ ನೀವು ಹಾಕೋತೀನಿ ಅನ್ನೋ ಆಗಿದ್ರೆ ಒಂದೇ ಸಲ ಬೇಕಾದರೂ ನೀವು ಹಾಕೊಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬರೀ ಮಹಾಲಕ್ಷ್ಮಿ ಅಂತಲೇ ಅಲ್ಲ, ವಿಷ್ಣು ಜೊತೆ ಕೂಡ ನೀವು ಇದನ್ನು ಜೊತೆಯಾಗಿ ಇಡ್ಬೋದು. ನಾನು ಅದೇ ರೀತಿಯಾಗಿಯೇ ಇಟ್ಟಿದ್ದೀನಿ. ಲಕ್ಷ್ಮಿ ಒಬ್ಬರೇ ಬರೋದಿಲ್ಲ, ಪತಿ ಸಮೇತ ಬರ್ತಾರೆ ಅಂತ ಅಂದ್ಬಿಟ್ಟು ನೀವು ಕೇಳೇ ಇರ್ತೀರ. ಸೊ ಲಕ್ಷ್ಮಿನ ಫಸ್ಟು ಪೂಜೆ ಮಾಡೋಕ್ಕೂ ಮುಂಚೆ ವಿಷ್ಣುನ ಬರಮಾಡ್ಕೊಳ್ಬೇಕು ಅಂತಾರೆ. ಸೊ ಲಕ್ಷ್ಮಿ ವಿಷ್ಣು ಇಬ್ಬರನ್ನು ಕೂಡ ಜೊತೆನಲ್ಲಿನೇ ಕರ್ಕೊಳ್ತಾ ಇದ್ದೀನಿ. ಸೊ ಅವರಿಬ್ಬರನ್ನು ಒಟ್ಟಿಗೆ ಕೂರಿಸ್ತಾ ಇದ್ದೀನಿ ನೋಡಿ. ಈಗ ಎರಡೂ ಕಡೆನೂ ಪೂರ್ತಿ ಒಂದು ಸೈಡು ಅದೇನು ಕಾರ್ನರ್ ಬರ್ತಾ ಇದೆ ಅಲ್ವಾ, ಸೊ ಆ ಕಾರ್ನರಿಗೆ ಪೂರ್ತಿಯಾಗಿ ನಾನು ಒಂದು ರೌಂಡು ಟೂ ವೇ ಗಮ್ ಟೇಪನ್ನು ಹಾಕಿದ್ದೀನಿ. ಇವಾಗ ಎರಡು ಸೈಡಲ್ಲಿ ಯಾವ ಸೈಡ್ ಬೇಕಾದರೂ ನೀವು ಈ ಥರ ಹಿಂಗೆ ಪೇಸ್ಟ್ ಮಾಡ್ಕೊಂಡು ಬರ್ಬೋದು, ಅದನ್ನು ಅಂಟಿಸ್ಕೊಂಡು ಬರ್ಬೋದು. ನೋಡಿ, ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ನೀಟಾಗಿ ಗ್ಯಾಪ್ ಕೊಡೋದು ಬೇಡ, ಮಧ್ಯ ಮಧ್ಯ ಪಕ್ಕ ಪಕ್ಕನೇ ನೀಟಾಗಿ ಒಂದು ರೌಂಡ್ ಇದನ್ನು ಸ್ಟಿಕ್ ಮಾಡಿಕೊಂಡು ಬಂದ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿ ಮಾಡ್ಬೋದು. ಮನೆಯಲ್ಲಿ ಮಕ್ಕಳಿದ್ದಾರೆ ಅಂದರೆ ಅವ್ರ ಕೈಲೂ ಕೂಡ ಮಾಡಿಸ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಆಗಿ ಅವರು ಕೂಡ ಮಾಡ್ತಾರೆ, ಅವ್ರಿಗೂ ಖುಷಿ ಇರುತ್ತೆ, ನಮಗೂ ಒಂದು ಹಬ್ಬಕ್ಕೆ ಒಂದು ಐಟಮ್ ರೆಡಿ ಆಯಿತು ಅನ್ನೋ ಖುಷಿ ಕೂಡ ಇರುತ್ತೆ ಸ್ನೇಹಿತರೆ. ನೋಡಿ, ಇದೇ ರೀತಿಯಾಗಿ ನಾನು ಪೇಸ್ಟ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಅದು ಸರ್ಕಲ್ ರೌಂಡ್ ಶೇಪಲ್ಲಿದೆ ಮತ್ತು ಅದರಲ್ಲಿ ಏನಾಗ್ತಿದೆ, ಗೋಲ್ಡ್ ಕಲರ್ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಮಾಮೂಲು ಪ್ಲೈನ್ಗಿಂತ ಅಂತ ಹೇಳ್ಬಿಟ್ಟು ನಾನು ಟೆನ್ ರುಪಿ ಕಾಯಿನನ್ನು ತೊಗೊಂಡಿದ್ದೀನಿ. ನಾನು ಹೇಳ್ದಾಗೆ ನೀವು one rupee, two rupee, five rupee ಯಾವ್ದು ಬೇಕಾದರೂ ತೊಗೊಳ್ಬೋದು ಸ್ನೇಹಿತರೆ. ಟ್ವೆಂಟಿ ರುಪೀಸ್ ಕಾಯಿನ್ ತೊಗೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಅದು ಶೈನಿಂಗ್ ಆಗಿರುತ್ತಲ್ವ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನನ್ನ ಹತ್ರ ಅಷ್ಟೊಂದು ಇರಲಿಲ್ಲ ಟ್ವೆಂಟಿ ರುಪೀಸ್ ಕಾಯಿನು, ಸೊ ನಾನೇನು ಮಾಡಿದೆ, ಟೆನ್ ರುಪೀಸನ್ನು ತೊಗೊಂಡೆ. ನೋಡಿ, ಇವಾಗ ಒಂದು ರೌಂಡ್ ಪೂರ್ತಿಯಾಗಿ ಕಂಪ್ಲೀಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ತುಂಬ ಚೆನ್ನಾಗಿ ಆಗಿದೆ.
ಇವಾಗ ನೆಕ್ಸ್ಟು ಸೆಕೆಂಡ್ ರೌಂಡ್ಗೆ ನಾವು ಈಗ ಟು ವೇ ಗಮ್ ಟೇಪನ್ನು ಹಾಕ್ಕೊತಾ ಹೋಗೋಣ. ನಾನು ಹೇಳ್ದಾಗೆ ನೀವು ಕಟ್ ಮಾಡಿ ಕಟ್ ಮಾಡಿ ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಾಗ ಇನ್ನೂ ನೀಟಾಗಿ ಬರುತ್ತೆ. ನೋಡಿ, ನಾವು ಒಂದೇ ಸಲ ರೌಂಡ್ ಶೇಪ್ ಅಂತ ಹೇಳಿದ್ರೆ ನೀಟಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಇವಾಗ ನಾನು ಸೆಕೆಂಡ್ ಲೇಯರನ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಎರಡರಿಂದ ಚಿಕ್ಕದಾಗಿರುವಂಥ ಗಮ್ ಟೇಪ್ ಏನಾದರೂ ತೊಗೊಂಡ್ರೆ ಒಂದು ಮೂರರಿಂದ ನಾಲ್ಕು ಲೇಯರ್ ಬರುತ್ತೆ. ಇದು ಸ್ವಲ್ಪ ಅಗಲ ಇರೋದ್ರಿಂದ ನಾನಿಲ್ಲಿ ಎರಡು ಲೇಯರ್ ಹಾಕೋತಾ ಇದ್ದೀನಿ. ಸೊ ಎರಡು ಲೇಯರ್ಗೆ ಸಾಕಾಗತ್ತೆ. ಇದರಲ್ಲಿ ಬೌಲು ಚಿಕ್ಕದಾಗಿರೋದ್ರಿಂದ ಇಷ್ಟು ಸಾಕು. ನೋಡಿ, ಇವಾಗ ನೀಟಾಗಿ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲ್ಗಡೆ ಇರುವಂಥ ಪೇಪರನ್ನು ರಿಮೂವ್ ಮಾಡಿಬಿಟ್ಟು ನಾವು ಇದನ್ನು ಸ್ಟಿಕ್ ಮಾಡಬೇಕಾದ್ರೆ ನೆಕ್ಸ್ಟು ಲೇಯರ್ ಕಾಯಿನನ್ನು ಎರಡರ ಮಧ್ಯ ನಾವು ಸ್ಟಿಕ್ ಮಾಡಬೇಕಾಗತ್ತೆ. ಆವಾಗ ನಮಗೆ ಲೋಟಸ್ ಥರ ತುಂಬ ಚೆನ್ನಾಗಿರುವಂಥ ಶೇಪ್ ಬರುತ್ತೆ. ಮುಂದೆ ನೋಡ್ತಾ ಹೋಗಿ, ನಾನು ಅದು ಹೇಳ್ತಾ ಹೋಗ್ತೀನಿ. ನೀವು ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ನೋಡಿ, ಮಧ್ಯಭಾಗಕ್ಕೆ ಎರಡು ಕಾಯಿನ್ ಇದೆ ಅಲ್ವಾ, ಆ ಕಾಯಿನ್ ಮಧ್ಯಭಾಗಕ್ಕೆ ಇದನ್ನು ಸ್ಟಿಕ್ ಮಾಡ್ತಾ ಹೋಗಬೇಕು. ಮತ್ತು ನೀವು ಗಮ್ ಟೇಪಲ್ಲೇ ಮಾಡಬೇಕಂತ ಏನಿಲ್ಲ, ಟು ವೇ ಗಮ್ ಟೇಪನ್ನೇ ಹಾಕ್ಕೊಳ್ಬೇಕಂತ ಏನಿಲ್ಲ. ಗ ನೋಡಿ, ಈ ರೀತಿಯಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಎರಡರ ಮಧ್ಯ ನೀವು ಇದನ್ನು ಸ್ಟಿಕ್ ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಗ್ಲೂ ಗನ್ ಏನಾದರೂ ಇದೆ ಅಂತ ಹೇಳಿದ್ರೆ ನೀವು ಅದರಿಂದ ಬೇಕಾದರೂ ಸ್ಟಿಕ್ ಮಾಡ್ಬೋದು, ಅದರಲ್ಲೂ ಕೂಡ ಚೆನ್ನಾಗಿ ಸ್ಟಿಕ್ ಆಗುತ್ತೆ ಸ್ನೇಹಿತರೆ. ಇದೇ ರೀತಿಯಾಗಿ ನಾನು ಇವಾಗ ಸೆಕೆಂಡ್ ಲೇಯರನ್ನು ಕೂಡ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಸ್ಟಿಕ್ ಆಗಿಬಿಡುತ್ತೆ. ಒಳ್ಳೆ ಗಮ್ ಟೇಪನ್ನು ತೊಗೊಂಡ್ರೆ ಅದು ಬೀಳೋದಿಲ್ಲ, ನಾವಾಗ ನಾವು ತೆಗಿಯೋ ತನಕ ಬೀಳೋದಿಲ್ಲ. ಮತ್ತು ಇಲ್ಲಿ ಕಾಯಿನ್ಗಳು ವೇಸ್ಟ್ ಆಗೋದಿಲ್ಲ ಸ್ನೇಹಿತರೆ. ನಾವು ಯಾವಾಗ ಬೇಕಾದರೂ ಅದನ್ನು ರಿಮೂವ್ ಮಾಡ್ಕೊಳ್ಬೋದು, ಅಥವಾ ಶೋ ಪೀಸ್ ಆಗಿ ಬೇಕಾದರೂ ನಾವು ಶೋಕೇಶಲ್ಲಿ ಇಡಬಹುದು ಇದನ್ನು. ನೋಡಿ, ಇವಾಗ ಸೆಕೆಂಡ್ ಲೇಯರ್ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ಥರ್ಡ್ ಲೇಯರ್ಗೆ ನಾನು ಇದನ್ನು ನೋಡಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ಎರಡು ಕಾಯಿನ್ ಮಧ್ಯಭಾಗ ಸೆಂಟರಿಗೆ ಕರೆಕ್ಟಾಗಿ ನಾವು ಇದನ್ನು ಪೇಸ್ಟ್ ಮಾಡ್ತಾ ಹೋಗಬೇಕು. ಇದು ಜಸ್ಟ್ ಇದು ಮೂರೇ ಲೇಯರು ಸ್ನೇಹಿತರೆ ಬರೋದು, ಜಾಸ್ತಿ ಏನು ಬರೋದಿಲ್ಲ. ಕಾಯಿನ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನೀವೇನಾದರೂ ಒಂದು ರೂಪಾಯಿ ಕಾಯಿನ್ ಏನಾದರೂ ಚಿಕ್ಕದಾಗಿರೋದು ತೊಗೊಂಡ್ರಿ ಅಂತ ಹೇಳಿದ್ರೆ ಅಲ್ಲಿಗೆ ನಾಲ್ಕರಿಂದ ಐದು ಲೇಯರ್ ಬಂದುಬಿಡುತ್ತೆ. ಮತ್ತು ನೀವು ತೊಗೊಳ್ಳೋ ಬೌಲ್ ಸೈಜ್ ಮೇಲೂ ಕೂಡ ಅದು ಬರ್ತಾ ಹೋಗುತ್ತೆ. ನೋಡಿ, ಇದು ನಾಲ್ಕು ಲೇಯರ್ ಆಯಿತು, ಇರಲಿ ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ಲೇಯರು ಕೂಡ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬರುತ್ತೆ. ನೀವೇ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಒಂದು ಏಳರಿಂದ ಎಂಟು ನಿಮಿಷ ಒಳಗಡೆ ಈ ಒಂದು ಇದನ್ನು ನಾವು ರೆಡಿ ಮಾಡಿಬಿಡ್ಬೋದು. ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ವರ್ಷ ಅಂತೂ ಇದು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಕೂಡ ಟ್ರೆಂಡಿಂಗಲ್ಲಿ ಇರೋ ಅಂಥ ಈ ಒಂದು ವಿಡಿಯೋ ಹಬ್ಬಕ್ಕಂತೂ ಮಿಸ್ ಮಾಡಲೇಬೇಡಿ ಸ್ನೇಹಿತರೆ. ನೋಡಿ, ಇವಾಗ ಪೂರ್ತಿಯಾಗಿ ರೆಡಿ ಆಗಿದೆ. ಈ ಬೌಲ್ಗೆ ನಾನು ಪೂರ್ತಿಯಾಗಿ ಅಕ್ಕಿಯನ್ನು ತುಂಬಿಸ್ಕೋತಾ ಇದ್ದೀನಿ. ನೀವು ಬರೀ ಕಾಯಿನನ್ನು ಹಾಕಿ ಬೇಕಾದರೂ ನೀವು ಇದ್ಮೇಲೆ ಯಾವ್ದಾದ್ರು ಲಕ್ಷ್ಮಿ ಐಡಲ್ ಆಗ್ಬೋದು, ಅಥವಾ ನಾನು ಹೇಳ್ದಾಗೆ ವಿಷ್ಣು ಮತ್ತು ಲಕ್ಷ್ಮಿ ಇಬ್ರದ್ದನ್ನು ಕೂಡ ನೀವು ಇಡ್ಬೋದು.
ನೋಡಿ, ಅದನ್ನು ಇಟ್ಬಿಟ್ಟು ನಾನು ನೀಟಾಗಿ ಅದನ್ನು ನೋಡಿ ಈ ಥರ ಇಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ಎಷ್ಟು ಅಟ್ರ್ಯಾಕ್ಷನ್ ಆಗಿದೆ ಅಂದರೆ centre of attraction ಅಂತ ನಾನು ಫಸ್ಟ್ಗೆ ಹೇಳಿದೆ. ಸೊ ಈ ವರ್ಷ ವರಮಹಾಲಕ್ಷ್ಮಿಗೆ ದಯವಿಟ್ಟು ಮಿಸ್ ಮಾಡಬೇಡಿ, ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ. ಹೇಗೆ ಬಂತು, ಯಾರೆಲ್ಲ ಟ್ರೈ ಮಾಡಿದ್ರಿ ಅಂತೇಳಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈಸಿಯಾಗಿ ಮಾಡೋ ಥರದ್ದು ಇದು ತುಂಬ ಚೆನ್ನಾಗಿದೆ ಅಲ್ವಾ? ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.